ಕನ್ನಡ ಬಾಳ್ಗೆ.
ಎಲ್ಲ UAE, Dubai ಹಾಗೂ ಅಕ್ಕಪಕ್ಕ ಪ್ರದೇಶಗಳಿಂದ ಬಂದಿರೋ ಕನ್ನಡಿಗರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಮೊದಲನೇದಾಗಿ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ ಅವರ ಪಾದಕ್ಕೆ ನಮಸ್ಕಾರ ಹೇಳ್ತಾ, ಜೈ ಶ್ರೀ ಗುರುದೇವ್ ಬಾಲಗಂಗಾಧರನಾಥ ಸ್ವಾಮೀಜಿ ಅವರನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ವೇದಿಕೆ ಮೇಲೆ ಕೂತಿರೋ ಡಾಕ್ಟರ್ ಶಂಕರೇಗೌಡರು, ನಮ್ಮ ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಮಗ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಮಾಜಿ ಮಂತ್ರಿಗಳಾದಂಥ ಸಿ.ಟಿ. ರವಿ ಅಣ್ಣವರು, ಅಶ್ವಥ್ ನಾರಾಯಣ ಅವರು ಹಾಗೂ ಮಂತ್ರಿಗಳಾದಂಥ ವೆಂಕಟೇಶ್ ಅಣ್ಣವರಿಗೆ ಮತ್ತು ಎಲ್ಲ ನಮ್ಮ ವಿಧಾನಸಭೆ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಲೋಕಸಭೆ ಸದಸ್ಯರು ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಮಸ್ಕಾರ ಹೇಳುತ್ತಾ, ಚಿತ್ರರಂಗದ ಹಿರಿಯರು ನಮ್ಮ ಡಿ.ಎಸ್. ನಾಗಭರಣ ಸರ್ ಹಾಗೂ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಸರ್, ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಹಾಗೂ ಚಿತ್ರರಂಗದ ಸಹೋದರ ಸಹೋದರಿಯರಿಗೆ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಶುರು ಮಾಡೋಕ್ಕೆ ಇಷ್ಟಪಡ್ತೀನಿ. ಒಂದೇನಂದ್ರೆ, ಇಲ್ಲಿ ಬರ್ತಾ ನಾನು ಯೂಟ್ಯೂಬಲ್ಲಿ ನಿನ್ನೆ ಮೊನ್ನೆ ನೋಡ್ತಾ ಇದ್ದೆ, ಒಂದು ದುಬೈಯಲ್ಲಿ ಒಂದು ಕಾರ್ಯಕ್ರಮ ನಡೀತದೆ ಸುಮಾರು 7-8 ವರ್ಷದಿಂದ. ಇದೇ UAE ಒಕ್ಕಲಿಗರ ಸಂಘದ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ನೀವು ನಮ್ಮ ತಂದೆ ಅಂಬರೀಷಣ್ಣನ ಕರೆಸ್ಕೊತೀರಾ, ಅವ್ರಿಗೂ ಕೊನೆಯದಾಗಿ ಮಾತಾಡೋಕೆ ಅವಕಾಶ ಮಾಡಿಕೊಡ್ತೀರಾ. ಪಾಪ ಆ ಒಂದು ದಿನ ನೀವು ಎಷ್ಟು ಜನ ಇದ್ರೋ ಇಲ್ವೋ, ನೀವಿದ್ರ ಅವತ್ತು? ಒಂದು ಜನ ಸ್ವಲ್ಪ ಕೈ ಎತ್ತಿ ನೋಡೋಣ. ಓಕೆ, ಒಂದಿಷ್ಟು ಜನ ಇದ್ರಿ. ಅವತ್ತಿಂದು ಒಂದು ಸಣ್ಣದ ಒಂದು ವಿತ್ your permission ಒಂದು ಕತೆ ಹೇಳ್ತೀನಿ. ಯಾಕಂದ್ರೆ ಇವತ್ತು ಇನ್ನು ಕೆಂಪೇಗೌಡರ ಬಗ್ಗೆ ಮಾತಾಡೋಕೆ ಬಂದು ಏನು ಉಳಿದಿಲ್ಲ, ಎಲ್ಲ ನೀವೆಲ್ಲರೂ ಮಾತಾಡಿದ್ದೀರಾ. ಅವ್ರ ಇತಿಹಾಸದ ಬಗ್ಗೆ, ಅವ್ರ ಚರಿತ್ರೆ ಬಗ್ಗೆ, ಅವರು ಉಪ್ಪಿ ಸರ್ ಬಂದು ಅವರ ಒಂದು ವಿಷನ್ ಬಗ್ಗೆ, ಅವ್ರ ಮುಂದಾಲೋಚನೆ ಬಗ್ಗೆ ಮಾತಾಡಿದಾರೆ ಆಗಲೇ. ಸೊ ಅದನ್ನು ಮತ್ತೆ ಮಾತಾಡಿ ಹೇಳೋ ಅಗತ್ಯ ಇವಾಗಿಲ್ಲ ಅಂದ್ಬಿಟ್ಟು ಒಂದು on a lighter note, I'd like to remind you all of a small story that happened in Dubai about 7-8 years ago. Ambareesh ಅಣ್ಣ ಬರ್ತಾರೆ, ವೇದಿಕೆ ಮೇಲೆ ನಿಂತ್ಕೋತಾರೆ, ಅವ್ರಿಗೂ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆವಾಗ ಅವ್ರ ಮುಂಚೆ ಮಾತಾಡೋರೊಬ್ರು, ಒಂದು ಕಾಲದಲ್ಲಿ ನಾವು ಗೌಡ್ರು ಅಂತ ಹೇಳಕ್ಕೆ ನಾಚಿಕೆ ಬರ್ತಾ ಇದ್ವಿ ಅಂತ ಹೇಳಿದ್ರಂತೆ. ಸೊ ಅವಾಗ ಅಂಬರೀಷ್ ಅಣ್ಣ ಹೇಳ್ತಾರೆ, ನೀವು ಹಂಗಾಗಿರ್ಬೋದೇನೋ, ಬಟ್ ನಾನು ಯಾವತ್ತೂ ಹಂಗಾಗಿರ್ಲಿಲ್ಲ. ಯಾಕಂದ್ರೆ ಹೊಸದಾಗಿ ಮದುವೆ ಆಗಿ ಇನ್ನೇನು ಈ ಮಗು ಹುಟ್ಟಿದಾಗ ನಮ್ಮ ಅಜ್ಜಿ, ಅಂದ್ರೆ ನಮ್ಮ ಸುಮಮ್ಮ ಅವರ ತಾಯಿ, ತೆಲುಗುವಲ್ಲಿ ಕೇಳೋರಂತೆ, పాపకి పేరు ఏం పెట్టాలండి, మంచి పేరు పెట్టండి, మంచి పేరు పెట్టండి ಅಂತ. ಸೊ ಆವಾಗ ಅಂಬರೀಷ್ ಅಣ್ಣ ಶೂಟಿಂಗ್ ಟೈಮಲ್ಲಿ ಇತ್ತು, ಸುಮಾರು ಇದು 1991, 92 ಅಂತ ಒಂದು ಕಾಲದಲ್ಲಿ. ಇವರು ದಿನ ಫೋನ್, ಪೇಜರು ಫೋನು ಗೊತ್ತಿಲ್ಲ, ಇವರು ಟ್ರಂಕ್ ಕಾಲಿಂಗ್ ಮಾಡಿ ಡೈಲಿ ಫೋನ್ ಮಾಡೋದು, ಏನಾಯ್ತು ಮಗುಗೆ ಏನಾದ್ರು? ಏನಿಲ್ಲ, మంచి పేరు పెట్టండి, మంచి పేరు పెట్టండి ಅಂತ ದಿನ ಫೋನ್ ಮಾಡಿ ಅಂಬರೀಷ್ ಅಣ್ಣರಿಗೆ ಪಾಪ ಹಿಂಸೆ ಇಡೋರಂತೆ. ಅವ್ರಿಗೂ ಸಾಕಾಗೋಗಿ ಕೋಪ ಬಂದು ಒಂದಿನ ఒక మంచి పేరు పెడతాను, ಮಂಚೇ ಗೌಡ ಅಂತ పేరు పెట్టేస్తామండి ಅಂತ ಹೇಳೋದಂತೆ. ಅವಾಗ ನಮ್ಮ ಅಜ್ಜಿ ಕೇಳ್ತಾರೆ, ಮಂಚೇಗೌಡ ಅಂದ್ರೆ ఏమండి ಅಂದ್ರೆ, ಸ್ವಾಮೀಜಿ ಮುಂದೆ ಜೋಕ್ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಮಂಚೆ ಅಂದ್ರೆ ಬೆಡ್ಡು, ಗೌಡ ಅಂದ್ರೆ ಕಿಂಗು ಅಂತಾರೆ. ಆ ಹೆಸರು ಬೇಡ ಅಂತ ನಮ್ಮ ಅಜ್ಜಿ, ನೀವು ಇಷ್ಟ ಬಂದಿದ್ದ ಹೆಸರು ಇಟ್ಕೊಳ್ಳಿ, ದಯವಿಟ್ಟು ಈ ಹೆಸರು ಬೇಡ ಅಂತ ಹೇಳಿದ್ರು. ಅದಾದ್ಮೇಲೆ ನನ್ನ ನಾಮಕರಣ ಬಂದಾಗ ಆ ಗೌಡ ಅನ್ನೋ ಒಂದು ಉಳಿಸಿ ಅಭಿಷೇಕ್ ಗೌಡ ಅಂತ ನನ್ನ ಹೆಸರು ಇಟ್ಟವ್ರೆ. ಈಗ 7 ವರ್ಷ ಆಗಿದೆ, ನನಗೂ ಮದುವೆ ಆಯಿತು. ನಾನು ಮದುವೆ ಆಗಿರೋದು ಕೂರ್ಗಿ ಅವ್ರನ್ನ. ಇನ್ನು God's blessing, in 3 weeks time my baby will be due. ಮುಂಚೆ ಆದರೂ ಫೋನ್ ಅಂದರೆ ಟ್ರಂಕ್ ಕಾಲಿಂಗ್ ಅವಾಯ್ಡ್ ಮಾಡ್ಬೋದಾಗಿತ್ತು. ಇನ್ನು ನನ್ನ ಮಗುನೇ ಹುಟ್ಟಿಲ್ಲ ಉಪ್ಪಿ ಸರ್, ನಮ್ಮಮ್ಮ ಆಗಲೇ ಒಂದು 500 ಹೆಸರು ಲಿಸ್ಟ್ ಕಳಿಸ್ತವ್ರೆ, ಏನು ಹೆಸರು ಇಡ್ತೀಯ ಮಗನೇ, ಏನು ಹೆಸರು ಇಡ್ತೀಯ ಮಗನೇ ಅಂತ. ಸೊ ಇಲ್ಲಿ ದುಬೈಗೆ ಬಂದಿದ್ದೀನಿ, ಈ ಬರೋ ಮಗುಗೆ మంచి పేరు పెట్టాలి ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಏನು ಇಡಬೇಕು ಅಂತ ಗೊತ್ತಾಗ್ತಿಲ್ಲ. I just want to share with you this one story. ಯಾಕಂದರೆ ಈ UAE ಒಕ್ಕಲಿಗರ ಸಂಘ ಈ ಥರ ಒಂದು ಕಾರ್ಯಕ್ರಮ ಮಾಡೋದು it's not an easy task. ಯಾಕೆ ಎಷ್ಟು ಹಲವಾರು ಜನ ನಾವು ಕರೆಸಿ ಆರ್ಗನೈಸ್ ಮಾಡಿ ಪ್ಲಸ್ ನಿಮ್ಮನ್ನೆಲ್ಲರೂ ಇಲ್ಲಿ ಕೂರಿಸಿ ಮಾಡೋದು it's not a very simple task. ಬೆಂಗಳೂರಲ್ಲಿ ಮಾಡೋಕ್ಕೆ ತುಂಬ ಕಷ್ಟಪಡ್ತಾರೆ ಜನ. ಅದನ್ನು ಇವ್ರು ಸೇರಿ, ಇವರು ಕಿರಣ್ ಗೌಡ ಮತ್ತು ಅವ್ರ ತಂಡ ಸೇರಿ ಇಲ್ಲಿ UAE ದುಬೈಲಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸರ್ ಕಂಗ್ರ್ಯಾಚುಲೇಷನ್, ಹ್ಯಾಟ್ಸ್ ಆಫ್, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಗಾಡ್ ಬ್ಲೆಸ್ you. ಈ ರೀತಿ ಇನ್ನು ಹಲವಾರು ಕಾರ್ಯಕ್ರಮ ಮಾಡಿ ಶಕ್ತಿ ಕೊಡಲಿ ದೇವರು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಬಿಸ್ನೆಸ್ ಅವಾರ್ಡ್ಸ್ ಅಂತ ಬಂದಾಗ ಹಲವಾರು ನಮ್ಮ ಬಿಸ್ನೆಸ್ ರಂಗದಲ್ಲಿ ಅಥವಾ ಉದ್ಯಮಿ ರಂಗದಲ್ಲಿ ಹಲವಾರು ಜನ ಸಾಧಕರಿಗೆ ಇವತ್ತು ನಾವು ಗುರುತಿಸಿ ಅವ್ರ ಸಾಧನೆಗೆ ಒಂದು ಒಂದು ಗೌರವ ಕೊಡ್ತಾ ಇದ್ವಿ. ಬೆನ್ ಚಿಕ್ಕಸ್ವಾಮಿ ಅನ್ನೋರು ಒಬ್ಬರಿದ್ದಾರೆ. ಸುಮಾರು 20 ವರ್ಷದಿಂದ ನಾನೊಬ್ಬ ಚಿಕ್ಕ ಹುಡುಗ ಅಮೇರಿಕಾಗೆ ನಮ್ಮ ತಾಯಿ ನನ್ನ ಕರ್ಕೊಂಡು ಹೋದಾಗ 2 ದಿನ ಕಾಲ ಅವ್ರ ಮನೇಲಿ ನಮ್ಮನ್ನ ಉಳಿಸ್ಕೊಂಡಿದ್ರು. ನನಗೆ ಅವಾಗ ಚಿಕ್ಕ ಹುಡುಗ ಆದಾಗ ಅವ್ರ ಹೆಸರು ಕೇಳೋದಕ್ಕೆ ಒಂಥರ ಏನೋ ಒಂಥರ ವಿಚಿತ್ರವಾಗಿದೆಯಲ್ಲ, what is Ben, what is Chikkaswamy ಅಂತ ನನಗೆ ಅದು ಹೆಂಗೆ ಕಾಂಬಿನೇಷನ್ ಅಂತ ಅರ್ಥನೇ ಆಗಿಲ್ಲ. ಬಟ್ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ sir, you are less of a Ben. ನೀವು ಅಮೆರಿಕಲ್ಲಿ ಇದ್ರು you are more of Chikkaswamy. ಅದನ್ನು ಉಳಿಸ್ಕೊಂಡಿದ್ದೀರಾ. ನಿಮ್ಮ ಕನ್ನಡತನ, ನಿಮ್ಮ ಸಂಪ್ರದಾಯ, ಸಂಸ್ಕೃತಿ ಹಾಗೆ ಹಾಗೆ ಉಳಿಸ್ಕೊಂಡಿದ್ದೀರಾ. So very very good to see you again and congratulations to you sir.
ಮತ್ತೊಮ್ಮೆ, ಯಾಕಂದ್ರೆ ಇನ್ನೂ ಹಲವಾರು ಜನ ಮಾತಾಡೋದಿದ್ದಾರೆ, ನೀವು ಅವಾಗಿಂದ ಕೂತಿದ್ದೀರಾ. I don't want take much of your time. ಇದನ್ನ ಇದೇ ರೀತಿ ಮುಂದುವರಿಸಿ, ಯಾಕಂದ್ರೆ ಕನ್ನಡ ಧ್ವನಿ ಹಾಗೂ ಕನ್ನಡ ಧ್ವಜನ ನೀವು ಪ್ರಪಂಚಾದ್ಯಂತ ನೀವೇ ಹಾರಿಸ್ತಾ ಇದ್ದೀರಾ, ಹಾರಿಸ್ತಾ ಇದ್ದೀರಾ. ಸೊ ಎಲ್ಲೇ ಹೋದ್ರೂ ಕನ್ನಡಿಗರು ನಿಮ್ಮ ಕನ್ನಡ ತನನ ಮರಿಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. Thank you very much.
ಮಾತು
ಅದನ್ನು ಹೇಳ್ತೀನಿ. ಆಕ್ಚುಲಿ ಉಪ್ಪಿ ಸರ್, 1994ರಲ್ಲಿ ಅಂಬರೀಷ್ ಅಣ್ಣ ನಾಯಕ ನಟರಾಗಿ ಆಕ್ಟಿಂಗ್ ಮಾಡ್ತಾರೆ. Upendra sir is the director, ma'am. Operation ಅಂತ ಅನ್ನೋ ಸಿನಿಮಾ. ಏನಕ್ಕೆ ಇದನ್ನ ಹೇಳ್ತೀನಿ ಅಂದ್ರೆ ಸರ್, ಅದ್ರದ್ದು ಒಂದು ವರ್ಕಿಂಗ್ ಸ್ಟಿಲ್ ನೋಡ್ತಿದ್ದೆ. 94ರಲ್ಲಿ ನಾನು 2 ವರ್ಷದ ಮಗು. ನೀವು ಅವಾಗ ಹಂಗೆ, ಇವಾಗ ಹೆಂಗಿದ್ದೀರೋ ಹಾಗೆ ಇದ್ದೀರಾ. ನನಗೆ ಇಲ್ಲಿ ಬಿಳಿ ಕೂದಲು ಬಂದ್ಬಿಟ್ಟಿದೆ sir. How you maintain, you tell me, sir. <laughs> So ಅವ್ರಿಗೆ ಕನ್ವರ್ ಲಾಲ್ ಡೈಲಾಗ್ ಬೇಕು ಅಂತ ಕೇಳಿದ್ರು. ಅದಕ್ಕೆ ಆಪರೇಷನ್ ಅಂತ ಒಂದು ಫನ್ ಕತೆ ಹೇಳಿದ್ರು. ಸೊ ಈಗ ಅಂಬರೀಷ್ ಅವರ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ, ಕೈ ಎತ್ತಿ ನೋಡೋಣ. ಆಯ್ತು, ನಾನು ಹೇಳ್ತೀನಿ, ನನ್ನ ಜೊತೆ ಡೈಲಾಗ್ ಹೇಳ್ತೀರಾ ಅಥವಾ ಈಗ UAE ಬಂದ್ಬಿಟ್ಟು ಮರ್ತ್ಬಿಟ್ಟಿದ್ದೀರಾ ಎಲ್ಲ ಅಂತ ಹೇಳ್ತೀರಾ ಇಲ್ವಾ?
ಹೇಳ್ತೀವಿ.
ಹಾ, ನಿಮ್ಗೆ ಜಾಸ್ತಿ ಜ್ಞಾಪಕ ಇರಲ್ಲ. <laughs> Okay, so I say the dialogue, ನೀವು ನನ್ನ ಜೊತೆ ಹೇಳ್ಬೇಕು, ಓಕೆನಾ? ಸೌಂಡೇ ಇಲ್ಲ, ಹೂ ಅನ್ನಿ.
ಹೇಳಿ.
ರೈಟ್, ಓಕೆ. कुत्ते, कन्वर नहीं, कन्वर लाल बोलो. Thank you.
ಅವರಿಗೆ ಮೊದಲು ನಮಸ್ಕಾರ ಮಾಡಿ.